ಗ್ರಾಮೀಣ ಭಾಗದ ಜನರಿಗೆ ಗುಣಮಟ್ಟದ ಚಿಕಿತ್ಸೆಗಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಹತ್ತು ಹಲವು ಯೋಜನೆಗಳನ್ನು ಜಾರಿಗೊಳಿಸಿದ್ರೂ ಸಹ ವೈದ್ಯರ ಸಿಬ್ಬಂದಿಗಳ ಕೊರತೆಯಿಂದ ಚಿಕಿತ್ಸೆಯಿಂದ ವಂಚಿತರಾಗುತ್ತಿದ್ದಾರೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಚಳ್ಳಕೆರೆ ಕೇಂದ್ರದಿಂದ ಸುಮಾರು 22 ಕಿಲೋಮೀಟರ್ ದೂರದ ಬೇಡರೆಡ್ಡಿಹಳ್ಳಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ದಿನದ 24 ಗಂಟೆ ಸೇವೆ ನೀಡಬೇಕು ಎಂಬ ನಿಯಮವಿದೆ. ಆದರೆ ರಾತ್ರಿ ವೇಳೆ ವೈದ್ಯರಿಲ್ಲದೆ ರೋಗಿಗಳು ಹಾಗೂ ಗಾಯಾಳುಗಳು ಪರದಾಡುವ ಸ್ಥಿತಿ ಸುಮಾರು ವರ್ಷಗಳಿಂದ ನಿರಂತರವಾಗಿದೆ. ಆರೋಗ್ಯ ಕೇಂದ್ರಕ್ಕೆ ರಾತ್ರಿ ವೇಳೆ ವಿಷಜಂತು ಕಡಿತ ಅಥವಾ ರಸ್ತೆ ಅಪಘಾತಕ್ಕೆ ಒಳಗಾದ ತುರ್ತು ಚಿಕಿತ್ಸೆಗೆ ಬರುವ ರೋಗಿಗಳಿಗೆ ವೈದ್ಯರಿಲ್ಲದೆ ಕನಿಷ್ಠ ಪ್ರಥಮ ಚಿಕಿತ್ಸೆಯೂ ದೊರೆಯುತ್ತಿಲ್ಲ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ರಜಾ ದಿನಗಳಲ್ಲೂ ಕಡ್ಡಾಯ ಸೇವೆ ಸಲ್ಲಿಕೆ ಆದೇಶವಿದ್ರೂ ಸಹ ಭಾನುವಾರ ಬೆಳಗ್ಗೆ 10 ಗಂಟೆ ಕಳೆದರೂ ಯಾವ ಸಿಬ್ಬಂದಿಗಳು ಆಸ್ಪತ್ರೆಗೆ ಬಾರದೇ ಇರುವುದು, ರೋಗಿಗಳು ಚಿಕಿತ್ಸೆಗಾಗಿ ಸಿಬ್ಬಂದಿಗಳು ಬರುವುದನ್ನೇ ಕಾಯುವ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ರಾತ್ರಿ ವೇಳೆ ಬರುವ ರೋಗಿಗಳಿಗೆ ಚಿಕಿತ್ಸೆ ದೊರೆಯದೆ ದೂರದ ತಾಲೂಕು ಆಸ್ಪತ್ರೆಗೆ ತೆರಳುವ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಈ ಆರೋಗ್ಯ ಕೇಂದ್ರದಲ್ಲಿ ಹಗಲು ವೇಳೆ ಒಬ್ಬ ಆಯುಷ್ ವೈದ್ಯರಿದ್ದಾರೆ. ರಾತ್ರಿ ವೇಳೆ ಡಿ ಗ್ರೂಪ್ ನೌಕರರೇ ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಾರೆ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಇಲ್ಲದೆ ಹಾಗೂ ಸ್ವಚ್ಛತೆ ಇಲ್ಲದೆ ಜೇಡರ ಬಲೆ ಕಟ್ಟಿದೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಗ್ರಾಮೀಣ ಜನರ ಗುಣಮಟ್ಟದ ಆರೋಗ್ಯ ಸೇವೆ ನೀಡಲು ಮುಂದಾಗುವರೇ ಕಾದು ನೋಡಬೇಕಾಗಿದೆ.
ಹಾಂ, ನೀವು ಒಂದು ಸ್ವಲ್ಪ ಮಾತಾಡ್ರಿ, ಇಲ್ಲಿ ಹೇಳ್ತೀನಿ. ಇಲ್ಲಿ ಯಾರು ಸಿಸ್ಟ್ರ್ ಯಾರೂ ಇಲ್ಲ?
ಇಲ್ಲಿ ಯಾರೂ ಇಲ್ಲ ಸರ್.
ಯಾರಿಲ್ಲ?
ಯಾರೂ ಇಲ್ಲ. ಯಾರ್ಯಾರು ಆಸ್ಪತ್ರೆಗೆ ಯಾರೂ ಇಲ್ಲ.
ಬರ್ರಿ, ಹೊರಗೆ ಬರ್ರಿ. ನೀವು ಬಂದು ಎಷ್ಟೊತ್ತಾಯಿತು?
ಈಗ ಒಂದು ಅರ್ಧ ಗಂಟೆ ಆಯ್ತು.
ಅರ್ಧ ಗಂಟೆ ಆಯಿತು. ಅವಾಗಿಂದನೇ ಯಾರೂ ಇಲ್ಲ?
ಯಾರೂ ಇಲ್ಲ.
ಮೇಡಮ್ ನೀವು?
ನಾವು ಒಂದು 10 ನಿಮಿಷ.
10 ನಿಮಿಷ ಆಯಿತಾ? ಓಕೆ.
నువ్వు పో, నువ్వు పోరా, జల్ది పోరా.
ಏ ಅಣ್ಣ, ಯಾವ ಬಂದೆ? ಏನಕ್ಕೆ ಬಂದೆ?
ಇದೆ ಸಿಸ್ಟ್ರು ಡಾಕ್ಟ್ರು ಯಾರ್ಯಾರು
ಜನಗಳಿಗೆ ಅನುಕೂಲ ಆಗೋದು ಮಾಡಬೇಕು.
ಬಂದು ಒನ್ ಅವರ್ ಆಯಿತು. 11 ಓ ಕ್ಲಾಕ್ ಆದರೂ ಇನ್ನೂ ಸಿಸ್ಟ್ರು ಡಾಕ್ಟ್ರು ಯಾರ್ಯಾರಿಲ್ಲ ಇಲ್ಲಿ, ಯಾರು ಇಲ್ಲ. 11 ಓ ಕ್ಲಾಕ್ ಆದ್ರೂ ಸಿಸ್ಟ್ರ್ ಇಲ್ಲ, ಡಾಕ್ಟ್ರ್ ಇಲ್ಲ. ಏನು ಮಾಡಬೇಕು? ಹೇಳೋರಿಲ್ಲ, ಕೇಳೋರಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ. ಇದಕ್ಕೇನು ಪರಿಹಾರ ಏನನ್ನೋದು ಹೇಳ್ರಿ.